ಕೆ. ಸತ್ಯನಾರಾಯಣರವರ ಜೈಲಿನಿಂದ ಹೊರಬಂದ ಇಲಿ. ಜನನಾಯಕಿ ಜಯಮ್ಮನವರನ್ನು ಅವರ ವಿರೋಧಿಗಳು ಒಂದಲ್ಲ ಒಂದು ಕೇಸ್ ಹಾಕಿ, ಒಂದರ ಮೇಲೆ ಇನ್ನೊಂದು ಕೇಸ್ ಹಾಕಿ ಜೈಲಿಗೆ ಅಟ್ಟುವುದರಲ್ಲಿ ಯಶಸ್ವಿಯಾದರು. ಯಾವ ಕೇಸು ಕೊನೆಗೆ ನಿಲ್ಲುವುದಿಲ್ಲ, ಜಾಮೀನು ಕೂಡ ಒಂದಲ್ಲ ಒಂದು ಹಂತದಲ್ಲಿ ಸಿಕ್ಕೇ ಸಿಗುತ್ತದೆ ಎಂಬುದು ಕೂಡ ವಿರೋಧಿ ಪಾಳೆಯದವರಿಗೆ ಗೊತ್ತಿದ್ದರೂ ಜಯಮ್ಮನವರಿಗೆ ಕೆಲವು ದಿನದ ಮಟ್ಟಿಗಾದರೂ ಸರಿಯೇ ಜೈಲುವಾಸ ರುಚಿಯನ್ನು ತೋರಿಸಬೇಕೆಂಬ ಛಲ ಕೂಡ ತೀವ್ರವಾಗಿತ್ತು. ಆಕೆಗೆ ನಾನಾ ರೀತಿಯ ರೋಗಗಳಿದ್ದರಿಂದ ದೇಹ ತುಂಬ ರಕ್ತ ಮಾಂಸದ ಬದಲು ಔಷಧಿ ಪುಡಿ ಮಾತ್ರೆಗಳೇ ತುಂಬಿದ್ದರಿಂದ ಸಾರ್ವಜನಿಕರೆಲ್ಲ ಅನುಕಂಪ ವ್ಯಕ್ತಪಡಿಸಿದರೂ ಏನು ಮಾಡಲು ಸಾಧ್ಯವಾಗಲಿಲ್ಲ. ತೀರಾ ಆಕೆಯ ಅನುಯಾಯಿಗಳು ಪಾರ್ಥಸಾರಥಿ, ಕಪಾಳೇಶ್ವರ, ಶ್ರೀನಂದಿ, ಬೃಹದೇಶ್ವರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆಗಳನ್ನು ಸಲ್ಲಿಸಿದರು. ಕೆಲವರು ಸಮುದ್ರ ತೀರದಲ್ಲಿ ಡೇರೆ ಹಾಕಿ ಉಪವಾಸವನ್ನು ಮಾಡಿದರು. ಅಹೋರಾತ್ರಿ ಭಜನೆಯನ್ನು ಮಾಡಿದರು. ಇದೆಲ್ಲದಕ್ಕೂ ವಿರೋಧಿ ಪಾಳೆಯದವರು ಕೊಟ್ಟ ಉತ್ತರವೆಂದರೆ, ಆಕೆ ಅಧಿಕಾರದಲ್ಲಿದ್ದಾಗ ನಾವು ಕೂಡ ತುಂಬ ರೋಸಿ ಹೋಗಿದ್ದೇವೆ ಎಂದು. ಜೈಲಿಗಟ್ಟುವುದು ಮಾತ್ರವಲ್ಲ, ಜೈಲಿನಲ್ಲಿ ಯಾವ ಕೋಣೆಯಲ್ಲಿರಬೇಕು ಎಂಬುದನ್ನು ಕೂಡ ಆಯ್ಕೆಯನ್ನು ಮಾಡಿದರು. ಜಾರ್ಜ್ ಕೋಟೆಯ ಬೆಟ್ಟದ ಮೇಲೆ ತುತ್ತ ತುದಿಯಲ್ಲಿ ಒಂದು ಕಿರುಕೋಣೆ ಇತ್ತು. ಬ್ರಿಟಿಷರ ಕಾಲದಲ್ಲಿ ರಾಜದ್ರೋಹ ಮಾಡಿದವರನ್ನು ಆ ಕಿರುಕೋಣೆಯಲ್ಲಿ ಇಡುತ್ತಿದ್ದರು. ಕೋಟೆಗೆ ಕಿಟಕಿಗಳಿರಲಿಲ್ಲ. ಒಂದು ಕಿರುಬಾಗಿಲು ಮಾತ್ರ ಇತ್ತು. ಅದು ಕೂಡ ತುಕ್ಕು ಹಿಡಿದ ಒಂದು ಬಾಗಿಲು. ಒಳಗಡೆ ಒಂದು ಕಲ್ಲು ಬೆಂಚು ಕೂಡ ಇರಲಿಲ್ಲ. ಒಂದು ಈಚಲು ಚಾಪೆ, ಹತ್ತಿಯೆಲ್ಲ ಹೊರಬಂದಿರುವ ದಿಂಬು, ಸಿಲವಾರದ ಲೋಟ ತಟ್ಟೆ, ಮಲಮೂತ್ರ ವಿಸರ್ಜನೆಗೆ ಕೂಡ ಜೈಲು ಸಿಬ್ಬಂದಿಯನ್ನು ಅವಲಂಬಿಸಬೇಕಾಗಿತ್ತು. ಊಟ ತಿಂಡಿ ನೀರು ಕೂಡ ಅಷ್ಟೇ. ಮನಸ್ಸಿಗೆ ಬಂದಾಗ ಒಂದಷ್ಟು ನೀಡುವರು. ಅದು ಕೂಡ ಬಾಗಿಲು ತೆರೆದು ನೀಡಬೇಕು. ಬಾಗಿಲು ತೆರೆದು ಬಾಗಿಲ ಹತ್ತಿರ ತಟ್ಟೆ ಬಟ್ಟಲುಗಳನ್ನು ಇಟ್ಟು ಹೋಗಿಬಿಡುವರು. ಅನ್ನ ಸಾಂಬಾರು, ಒಂದೆರಡು ತರಕಾರಿ ಹೋಳು. ಅದನ್ನು ಅಷ್ಟನ್ನು ಕೊಡಲು ಕೂಡ ವಿರೋಧಿಗಳಿಗೆ ಮನಸ್ಸಿರಲಿಲ್ಲ. ಆದರೂ ನ್ಯಾಯಾಲಯ ಜಯಮ್ಮನವರ ವಕೀಲರ ಕೋರಿಕೆಗೆ ಅನಾರೋಗ್ಯದ ವಿವರಗಳಿಗೆ ಸ್ಪಂದಿಸಿ ಪರಿಸ್ಥಿತಿ ಬಿಗಡಾಯಿಸದಂತೆ ಊಟ ತಿಂಡಿ ಸರಬರಾಜು ಮಾಡಬೇಕೆಂದು, ಆ ಬಗ್ಗೆ 3 ದಿನಕ್ಕೊಮ್ಮೆ ಜೈಲಧಿಕಾರಿ ಕೋರ್ಟಿಗೆ ಮುಚ್ಚಳಿಕೆ ನೀಡಬೇಕೆಂದು ಆದೇಶವಿತ್ತು. ಜಯಮ್ಮ ಊಟ ತಿಂಡಿಯನ್ನು ಮೂಸಲು ಕೂಡ ಹೋಗುತ್ತಿರಲಿಲ್ಲ. ಆದರೆ ಸಾರ್ವಜನಿಕರಿಗೆ ಕೋರ್ಟ್ ಪತ್ರಿಕಾ ಪ್ರಕಟಣೆಯ ಮೂಲಕ ತಿಳಿಯುತ್ತಿದ್ದ ವಿವರಗಳ ಪ್ರಕಾರ ಜಯಮ್ಮ ಊಟ ತಿಂಡಿ ಮಾಡಿಕೊಂಡು ಭಗವದ್ಗೀತೆ ಓದಿಕೊಂಡು ಆರೋಗ್ಯವಾಗಿದ್ದಾರೆ ಎಂದು. ಇಂತಹ ಕಷ್ಟದ ದಿನಗಳಲ್ಲಿಯೂ ಜಯಮ್ಮನವರಿಗೆ ಸಂಗಾತಿಯಾಗಿ ಒದಗಿ ಬಂದದ್ದು ಸುಮಾರು ಒಂದು ದಪ್ಪ ಇಲಿ. ಹೆಗ್ಗಣವೂ ಅಲ್ಲ, ಸುಂಡಿಲಿಯೂ ಅಲ್ಲ, ಈ ರೀತಿಯದು. ಎಲ್ಲಿಂದಲೋ ಬಂತು, ಏಕೆಂದರೆ ಈ ಮೊದಲು ಅದಕ್ಕೆ ಜಯಮ್ಮನವರ ಪರಿಚಯ ಇರಲಿಲ್ಲ. ಬಂದು ಕೋಣೆ ತುಂಬ ಹರಿದಾಡಿದಾಗ, ನೆಗೆದಾಡಿದಾಗ ಜಯಮ್ಮ ಕೊಂಚ ಹೌಹಾರಿದ್ದು, ಅಸಹ್ಯಪಟ್ಟುಕೊಂಡದ್ದು ನಿಜ. ಒಂದೆರಡು ಸಲ ಲೊಚಗುಟ್ಟಿದ್ದರೂ ಬೆದರಿಸಿದರು. ಅದೇನು ಹೆದರಲಿಲ್ಲ, ಎಲ್ಲೂ ಹೋಗಲಿಲ್ಲ. ತನ್ನ ಪಾಡಿಗೆ ತಾನು ಓಡಾಡಿಕೊಂಡು ಕರಕರ ಶಬ್ದ ಮಾಡಿಕೊಂಡು ಸ್ವಮಗ್ನವಾಗಿತ್ತು. ಜಯಮ್ಮನು ಕೂಡ ಬಾಲ್ಯದಿಂದ ಸ್ವಮಗ್ನರೇ ತಾನೇ. ಒಂದೆರಡು ಸಲ ಇಲಿಯು ಜಯಮ್ಮನವರ ಊಟದ ತಟ್ಟೆ ಬಟ್ಟಲಿಗೆ ಬಾಯಿ ಹಾಕಿದ್ದು ಮೂಸಿ ನೋಡಿದ್ದು ನಿಜ.
ಅದೇನು ಅನ್ನಿಸಿತೋ, ಅಸಹ್ಯವಾಯಿತೋ, ಮತ್ತೆ ತಟ್ಟೆಯ ಹತ್ತಿರ ಬರಲಿಲ್ಲ. ಜಯಮ್ಮನವರು ಇಲಿಯ ಬಗ್ಗೆ ಉದಾಸೀನರಾಗಿದ್ದು ನಿಜ. ಆದರೆ ಇಲಿಗೆ ಸಮಯ ಸಂದರ್ಭ ಅರ್ಥವಾಯಿತೆಂದು ಕಾಣುತ್ತದೆ. ಅರ್ಥವಾದರೂ ತಾನೇ ಏನು ಮಾಡಬಲ್ಲದು? ಜಯಮ್ಮನಿಗೆ ಕಂಪನಿ ಕೊಡಲು, ಸಾಂತ್ವನ ಹೇಳಲು ಎನ್ನುವಂತೆ ಜಯಮ್ಮನವರ ಮುಂದೆ ಕೂರುವುದು, ಕಣ್ಣು ಪಿಳಿಪಿಳಿ ಬಿಡುವುದು, ಮೂತಿಯನ್ನು ಆ ಕಡೆ ಈ ಕಡೆಗೆ ತಿರುಗಿಸುವುದು, ಒಂದೆರಡು ಸಲ ಊಟದ ತಟ್ಟೆ ಬಟ್ಟಲನ್ನು ಕೂಡ ಎಳೆದು ತಂದು ಆಕೆಯ ಮುಂದೆ ಇಟ್ಟಿತು. ಅದರ ಕುಕ್ಕುಲಾತಿ ಒತ್ತಾಸೆ ಕಂಡು ಜಯಮ್ಮನಿಗೆ ತಾನಿದ್ದ ಸ್ಥಿತಿಯಲ್ಲೇ ಮುಖದಲ್ಲಿ ಒಂದು ಒಣನಗೆಯ ಎಳೆಯು ಮೂಡಿತು. ದಿನ ಕಳೆದಂತೆ ಜಯಮ್ಮನಿಗೆ ಇಲಿಯದೇ ಕಂಪನಿ ಸಾಂಗತ್ಯ. ಒಂದೆರಡು ದಿನ ಆದ ಮೇಲೆ ಅದರ ನುಣುಪಾದ ಮೈಯನ್ನು ಸವರಲು ನೋಡಿದರು. ಕೊಸರಿಕೊಂಡಿತು. ಆದರೂ ಒಳಗಡೆ ಇಷ್ಟವಾಯಿತೆಂದು ಕಾಣುತ್ತದೆ. ಮತ್ತೆ ಮತ್ತೆ ಹತ್ತಿರ ಬರುತ್ತಿತ್ತು. ಒಂದೆರಡು ಸಲ ತೊಡೆ ಮಂಡಿಯ ಹತ್ತಿರ ಬಂತು. ಮತ್ತೆ ಸವರಿದರು. ಈ ಸಲ ಇಷ್ಟವಾಯಿತೆಂದು ಕಾಣುತ್ತದೆ. ಪಿಳಿಪಿಳಿ ಕಣ್ಣು ಬಿಡುತ್ತಾ ಜಯಮ್ಮನ ಕಡೆ ನೋಡಿದ ಹಾಗಾಯಿತು. ಹಾಗೆ ನೋಡುತ್ತಿದ್ದಾಗ ಒಂದೆರಡು ಸಲ ಇಲಿಯ ದೃಷ್ಟಿಯು ಜಯಮ್ಮನ ದೃಷ್ಟಿಯು ಒಂದಾಗುತ್ತಿದ್ದವು. ಹಾಗೆ ದೃಷ್ಟಿ ಮಿಲನವಾದಾಗ ಜಯಮ್ಮನ ಕಣ್ಣಲ್ಲಿ ಒಂದು ಮಿಲಿಯನ್ ಸೆಕೆಂಡು ಮಿಂಚು ಮೂಡುತ್ತಿತ್ತು ಎಂದು ಇಲಿಗಾಗಲಿ ಜಯಮ್ಮನಿಗಾಗಲಿ ಹೇಗೆ ಗೊತ್ತಾಗಬೇಕು? ಜಯಮ್ಮನ ಮೇಲೆ ಹತ್ತಾರು ಕೇಸುಗಳನ್ನು ಹಾಕಲಾಗಿತ್ತು. ಹಾಕಬೇಕಾದ, ಹಾಕಬೇಕು ಅಂದುಕೊಂಡ ಇನ್ನೂ ಕೇಸುಗಳಿದ್ದವು. ಒಂದು ಕೇಸಿನಲ್ಲಿ ಇವತ್ತು ಜಾಮೀನು ಸಿಕ್ಕಿದರೆ ತಕ್ಷಣವೇ ಇನ್ನೊಂದು ಕೇಸು ಜಡಿಯಲಾಗುತ್ತಿತ್ತು. ಹಾಗಾಗಿ ಕೊನೆಗೂ ಆಕೆಗೆ ಜಾಮೀನು ಸಿಕ್ಕಿ ಜೈಲಿನಿಂದ ಹೊರಗಡೆ ಬಂದಾಯಿತು ಎನ್ನುವ ಹೊತ್ತಿಗೆ ಒಂದು 8-10 ದಿನಗಳಾದರೂ ಆಯಿತು. ಜಾರ್ಜ್ ಕೋಟೆಯ ಬೆಟ್ಟದ ಸುರಂಗವಾಸ ಕೊನೆಗೂ ಮುಗಿಯಿತು. ಜಯಮ್ಮನ ಪಕ್ಷದ ಅಭಿಮಾನಿಗಳು ಕೋಟೆ ಬೆಟ್ಟದ ಹತ್ತಿರ ತುಂಬಿಕೊಂಡು ವಿಪರೀತ ಗಡಿಬಿಡಿ ಗಜಿಬಿಜಿ. ಅಲ್ಲೇ ಸಭೆ, ನಿಷ್ಠೆಯ ಪ್ರದರ್ಶನ, ಉರುಳು ಸೇವೆ. ಇಂತಹ ದಿನ ಇಂತಹ ಮುಹೂರ್ತದಲ್ಲೇ ಜೈಲಿನಿಂದ ಹೊರಬರಬೇಕೆಂದು ಜ್ಯೋತಿಷಿಗಳು ಹೇಳಿದ್ದರಿಂದ ಆ ದಿನ ಆ ಮುಹೂರ್ತಕ್ಕೆ ಮುಂಚೆ ಬರಲು ಒಲ್ಲೆನೆಂದರು ಜಯಮ್ಮನವರು. ಇಲಿಗೆ ಮಾತನಾಡಲು ಬರದೇ ಇರಬಹುದು, ಮನುಷ್ಯರ ಭಾಷೆ ವರ್ಣಮಾಲೆ ಗೊತ್ತಾಗದಿರಬಹುದು, ಆದರೆ ಕರುಳಿನ ಭಾಷೆ, ಕಣ್ಣಿನ ಭಾಷೆ ಎಂಬುದು ಕೂಡ ಒಂದಿರುತ್ತದಲ್ಲ. ಜಯಮ್ಮನಿಗೂ ಇಲಿಯ ಬಳಕೆ ಹೆಚ್ಚಾಯಿತು. ಅದಕ್ಕೂ ಸಲಿಗೆ ಧೈರ್ಯ ಬಂತು. ಜಯಮ್ಮನಿಗೆ ಕೊಟ್ಟಿದ್ದ ಈಚಲು ಚಾಪೆಯ ಅಂಚನ್ನು ಕಡಿಯುತ್ತಿತ್ತು, ಕರಕರ ಶಬ್ದವನ್ನು ಮಾಡುತ್ತಿತ್ತು. ಜಯಮ್ಮ ಕೂಡ ಒಂದೆರಡು ಸಲ ಲಹರಿ ಬಂದಾಗ ಅದರ ಬಾಲವನ್ನು ಹಿಡಿಯಲು ನೋಡಿದರು. ಮೂತಿಯ ಹತ್ತಿರವಿದ್ದ ಕೂದಲ ಎಳೆಯನ್ನು ಹಿಡಿಯಲು ನೋಡಿದರು. ಹಿಡಿದೇ ಬಿಟ್ಟರು ಎನ್ನುವಾಗ ಇಲಿ ಉಸಿಮುನಿಸಿನಿಂದ ಚಂಗನೆ ನೆಗೆದಂತೆ ಮಾಡಿ ಮತ್ತೆ ಒಂದೆರಡು ನಿಮಿಷದೊಳಗೆ ಅವರ ಮುಂದೆ ಕುಳಿತು ಓಡಾಡಿ ಅವರಿಂದ ಅಂಗಚೇಷ್ಟೆಯನ್ನು ಬಯಸುತ್ತಿತ್ತು. ಸುಮಾರು 15-20 ವರ್ಷಗಳಿಂದ ಜಯಮ್ಮನವರು ಯಾರನ್ನೂ ಮುಟ್ಟಿರಲಿಲ್ಲ. ಅವರನ್ನು ಕೂಡ ಯಾರೂ ಮುಟ್ಟಿರಲಿಲ್ಲ, ವೈದ್ಯರು ದಾದಿಯರನ್ನು ಬಿಟ್ಟರೆ. ಮುಟ್ಟುವಷ್ಟು ಮುಟ್ಟಿಸಿಕೊಳ್ಳುವಷ್ಟು ಯಾರೊಬ್ಬರೂ ಅವರ ಹತ್ತಿರ ಹೋಗಿರಲಿಲ್ಲ. ತೀರಾ ಸಮೀಪ ಬಂದದ್ದು, ಮುಟ್ಟಿದರೆ ಸಿಗುವಂತಿದ್ದದ್ದು, ಮುಟ್ಟಬೇಕು ಅನಿಸಿದ್ದು ಈ ಇಲಿಯನ್ನು ಮಾತ್ರ. ಜಯಮ್ಮನಿಗೆ ಗೊತ್ತಾಗದ ಹಾಗೆ, ಜೈಲು ಸಿಬ್ಬಂದಿಗೂ ಗೊತ್ತಾಗದ ಹಾಗೆ ಇಲಿಯು ಜಯಮ್ಮನವರ ಜೊತೆ ಹೊರಟು ಬಿಟ್ಟಿತು. ಪಕ್ಷದ ಕಾರ್ಯಕರ್ತರ, ಅಭಿಮಾನಿಗಳ ನೂಕುನುಗ್ಗಿನ ಸಂದರ್ಭದಲ್ಲಿ ಇಲಿಯನ್ನು ಯಾರು ಗಮನಿಸುತ್ತಾರೆ? ಜಯಮ್ಮನನ್ನು ಸರ್ವಾಲಂಕಾರ ಮಾಡಿದ ಟ್ರ್ಯಾಕ್ಟರ್ ಮೇಲಿಟ್ಟ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಮೆರವಣಿಗೆಯಲ್ಲಿ ಕರೆದೊಯ್ಯಬೇಕೆಂಬ ಉದ್ದೇಶವಿತ್ತಷ್ಟೇ. ಇಲಿ ಟ್ರ್ಯಾಕ್ಟರ್ ಏರಿ ಪಲ್ಲಕ್ಕಿಯ ಕೆಳಗೆ ಕುಳಿತುಕೊಂಡಿತು. ತೋಟದ ಬಂಗಲೆ ಸೇರಿದಾಗಲೂ ಯಾರಿಗೂ ಗೊತ್ತಾಗದ ಹಾಗೆ ಒಳಗೆ ಪ್ರವೇಶಿಸಿತು.
ಜಯಮ್ಮನ ಅಭಿಮಾನಿಗಳು ಅವತ್ತು ಬಂಗಲೆಯಲ್ಲಿ ವಿಶೇಷ ಹೋಮ, ಹವನ, ಪೂಜೆಗಳನ್ನು ಏರ್ಪಡಿಸಿದ್ದರು. ಇದೆಲ್ಲದರ ಗಡಿಬಿಡಿ ಮುಗಿದು ಜಯಮ್ಮ ಮಂಚದಲ್ಲಿ ಒರಗಿಕೊಂಡು ತುಂಬ ಊದಿಕೊಂಡಿದ್ದ ಮಂಡಿಯನ್ನೆಲ್ಲ ಕರೂರಿನಿಂದ ತಂದಿದ್ದ ಹರಳೆಣ್ಣೆಯನ್ನು ಕರಿಬೇವಿನ ಸೊಪ್ಪಿನ ಪುಡಿಯನ್ನು ಸೇರಿಸಿ ಉಜ್ಜಿಕೊಂಡು ನೀವಿಕೊಳ್ಳುತ್ತಿದ್ದಾಗ ಇಲಿಯು ಎದುರಿಗೆ ಪ್ರತ್ಯಕ್ಷವಾಯಿತು. ಅದಕ್ಕೂ ಏನೋ ಸಂಭ್ರಮ, ಗಡಿಬಿಡಿ. ಅದು ಹರಿದಾಡುವ ಶೈಲಿ ಒಂದು ನೃತ್ಯದಂತೆ ಇತ್ತು. ಎಷ್ಟೋ ವರ್ಷಗಳ ನಂತರ ಜಯಮ್ಮ ಮನತುಂಬ ಮುಖತುಂಬ ನಕ್ಕರು. ಇಲಿಯನ್ನು ಬಾಬಾ ಎಂದು ಕರೆದರು. ಬಾರದೆ ತುಂಟಾಟ ಮಾಡಿದಾಗ ಜಯಮ್ಮ ಮಂಡಿಯ ಪಾದದ ನೋವನ್ನು ಮರೆತು ಅದರ ಹಿಂದೆ ಓಡಿ ಹಿಡಿದು ಮುದ್ದು ಮಾಡಲು ಹೋದಾಗ ಮತ್ತೆ ನುಣುಚಿಕೊಂಡಿತು. ಮುಂದಿನದೆಲ್ಲ ಕೊಂಗಸೀಮೆಯಲ್ಲಿ ಎಲ್ಲರಿಗೂ ಗೊತ್ತಿರುವ ಕಥೆಯಾದ್ದರಿಂದ ಇಲ್ಲಿ ಕೂಡ ಒಂದೆರಡು ಸಾಲುಗಳಲ್ಲೇ ಮುಗಿಸಬಹುದು. ಇಲಿಯು ಜಯಮ್ಮನವರ ಬಂಗಲೆಯಲ್ಲೇ ವಾಸ ಮಾಡಲು ಪ್ರಾರಂಭಿಸಿತು. ಪಕ್ಷದ ಪದಾಧಿಕಾರಿಗಳ ಸಚೇತರೆಲ್ಲರ ಪರಿಚಯವಾಯಿತು. ದಿನದುದ್ದಕ್ಕೂ ನಡೆಯುವ ಮೀಟಿಂಗ್ಗಳ ನಡುವೆ ಕೂಡ ಹೆದರಿಕೊಳ್ಳದೆ, ಸಂಕೋಚ ಪಟ್ಟುಕೊಳ್ಳದೆ ಎಲ್ಲರ ಕಾಲಿಗೂ ತೊಡರಾಡುತ್ತಾ, ಆದರೆ ಯಾರನ್ನೂ ಕಚ್ಚದೆ ಹರಿದಾಡಿಕೊಂಡು ನಲಿದಾಡಿಕೊಂಡಿತ್ತು. ಕಾಲ ಕೂಡಿ ಬಂದಾಗ ಜಯಮ್ಮ ಮತ್ತೆ ಮುಖ್ಯಮಂತ್ರಿಯಾದರು. ಕೋರ್ಟ್ನಲ್ಲಿದ್ದ ಎಲ್ಲ ಕೇಸ್ಗಳು ಕೂಡ ಅವರ ಪರವಾಗಿಯೇ ತೀರ್ಮಾನವಾದವು. ಇಲಿಯೂ ಕೂಡ ನಾಯಕಿ ಜೊತೆ ಬಡ್ತಿ ಪಡೆದು ಬುಲೆಟ್ ಪ್ರೂಫ್ ಕಾರ್ನ ಸೀಟ್ನ ಕೆಳಗಡೆ ಕುಳಿತುಕೊಂಡು ಸಚಿವಾಲಯಕ್ಕೂ ಹೋಗುತ್ತಿತ್ತು. ಅಮ್ಮ ಕಡತ ವಿಲೇವಾರಿ ಮಾಡಿದರೆ ಇಲಿಯು ಹರಿದಾಡುತ್ತಾ ನೆಗೆದಾಡುತ್ತಾ ಕಿಚಕಿಚ ಶಬ್ದ ಮಾಡುತ್ತಾ ರಾಜಯೋಗವನ್ನು ಅನುಭವಿಸಲು ಪ್ರಾರಂಭಿಸಿತು.